ಪಬ್ಲಿಕ್ ಆ್ಯಪ್ನ ವರದಿ ಫಲಶ್ರುತಿಗೊಂಡಿದ್ದು ಕ್ಯಾದಿಗೆರೆ ಗ್ರಾಮಕ್ಕೆ ಸರ್ಕಾರಿ ಬಸ್ ಸೌಲಭ್ಯ ಆರಂಭವಾಗಿದೆ. ಇನ್ನು ಚಿತ್ರದುರ್ಗ ತಾಲೂಕಿನ ಕ್ಯಾದಿಗೆರೆ ಗ್ರಾಮದಲ್ಲಿ ಬಸ್ ಸೌಕರ್ಯ ಇಲ್ಲದೆ ಗ್ರಾಮಸ್ಥರಿಗೆ ಶಾಲಾ ಮಕ್ಕಳಿಗೆ ಸಮಸ್ಯೆ ಉಂಟಾಗುತ್ತಿದ್ದಾಗಿ ಪಬ್ಲಿಕ್ ಆ್ಯಪ್ನಲ್ಲಿ ಕಳೆದ ನವೆಂಬರ್ 27ರಂದು ವಿಸ್ತೃತ ವರದಿ ಪ್ರಸಾರ ಮಾಡಲಾಗಿತ್ತು. ಇನ್ನು ಬಸ್ ಸೌಕರ್ಯ ಇಲ್ಲದೆ ಶಾಲೆಗೆ ತೆರಳುವ ವಿದ್ಯಾರ್ಥಿಗಳು 3 ಕಿಲೋಮೀಟರ್ನಷ್ಟು ನಡೆದುಕೊಂಡು ಹೋಗುತ್ತಿದ್ದಾಗಿ ಸುದ್ದಿ ಪ್ರಸಾರ ಮಾಡಿದ್ದು, ಇದರಿಂದಾಗಿ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಉಂಟಾಗುತ್ತಿದ್ದಾಗಿ ಸುದ್ದಿ ಪ್ರಸಾರ ಮಾಡಿ ವಿದ್ಯಾರ್ಥಿಗಳಿಗೆ ಆಗುತ್ತಿದ್ದ ಸಮಸ್ಯೆ ಬಗ್ಗೆ ಇಲಾಖೆಯ ಗಮನಕ್ಕೆ ತರುವಲ್ಲಿ ಪಬ್ಲಿಕ್ ಆ್ಯಪ್ನಲ್ಲಿ ಸುದ್ದಿ ಪ್ರಸಾರ ಮಾಡಲಾಗಿತ್ತು. ಇನ್ನು ಈ ಬಗ್ಗೆ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ಬಂದಿದ್ದು ಬುಧವಾರ ಬೆಳಗ್ಗೆ 10 ಗಂಟೆಗೆ ಗ್ರಾಮಕ್ಕೆ ಸರ್ಕಾರಿ ಇಲಾಖೆ ವತಿಯಿಂದ ಬಸ್ ಸೌಕರ್ಯಕ್ಕೆ ಚಾಲನೆ ನೀಡಲಾಗಿದೆ. ಇನ್ನು ಗ್ರಾಮಕ್ಕೆ ಬಂದ ಸರ್ಕಾರಿ ಬಸ್ಗೆ ಗ್ರಾಮದ ಯುವಕರು, ವಿದ್ಯಾರ್ಥಿಗಳು ಹಾಗೂ ಮುಖಂಡರು ಬಸ್ಗೆ ಪೂಜೆ ಸಲ್ಲಿಸಿ ಬರಮಾಡಿಕೊಂಡಿದ್ದು, ವಿಶೇಷವಾಗಿ ಪೂಜೆ ಸಲ್ಲಿಸಿದ್ದು ಕಂಡು ಬಂದಿದ್ದು, ಗ್ರಾಮಕ್ಕೆ ಬಸ್ ಸೌಕರ್ಯ ಇರದೆ ಸಮಸ್ಯೆ ಆಗುತ್ತಿದ್ದಾಗಿ ಸುದ್ದಿ ಪ್ರಸಾರ ಮಾಡಿ ಗ್ರಾಮಕ್ಕೆ ಬಸ್ ಬರಲು ಸಹಕರಿಸಿದ ಪಬ್ಲಿಕ್ ಆ್ಯಪ್ಗೆ ಗ್ರಾಮಸ್ಥರು ಧನ್ಯವಾದ ತಿಳಿಸಿದ್ದಾರೆ.
ಹತ್ರಕ್ಕೆ ಹೋಗಂಗೆ ಜೂಮ್ ಮಾಡು. ಹಿಂಗ್ ಹಿಂಗ್ ಮಾಡು, ಜೂಮ್ ಮಾಡು. ಹೂವಪ್ಪ ಹಾಕ್ರೆ ಸೈಡ್ ಬಿಡ್ರಿ, ಕಾಣುತ್ತೆ.
ಸ್ವಲ್ಪ ಹೂವ ಸೈಡ್ ಈ ಕಡೆ ಬರ್ರ.